జనర జీవనల్లి చలాటవాడు క్యారిబౌ డ్రింకింగ్ వాటర్ పౌచ్ ఇకల్ నగర వాటర్ పౌచ్ స్టీల్ నట్ నోడి సార్వజనకర ಬಾಗಲಕೋಟೆ ಜಿಲ್ಲೆ ಇಳಕಲ್ ಸಮೀಪದ ಗೋರ್ಬಾಳ ಗ್ರಾಮದಲ್ಲಿರುವ ದೀಪ ಅಕ್ವಾ ಮಿನರಲ್ಸ್ ಕಂಪನಿಯಿಂದ ತಯಾರಿಸಲಾದ ಪೌಚ್ ನೀರಿನಲ್ಲಿ ಅಚ್ಚರಿಯ ಘಟನೆಯೊಂದು ಬೆಳಕಿಗೆ ಬಂದಿದೆ ಇಲ್ಲಿನ ಗ್ರಾಹಕರೊಬ್ಬರು ಖರೀದಿಸಿದ ಪೌಚ್ನಲ್ಲಿ ನಟ್ಟು ಬೋಲ್ಟ್ ಕಂಡು ಬಂದಿದೆ ಈ ಘಟನೆ ಇಳಕಲ್ ನಗರದ ಗ್ರಾಹಕರಲ್ಲಿ ಆತಂಕವನ್ನು ಹುಟ್ಟುಹಾಕಿದ್ದು ಆರೋಗ್ಯ ಭದ್ರತೆ ಕುರಿತು ಗಂಭೀರ ಪ್ರಶ್ನೆಗಳು ಎತ್ತಿದೆ ಈ ಘಟನೆ ಕುರಿತು ಸಂಬಂಧಪಟ್ಟ ಗ್ರಾಹಕರು ಕೂಡಲೇ ಫುಡ್ ಸೇಫ್ಟಿ ಅಧಿಕಾರಿಗಳಿಗೆ ವಿಷಯವನ್ನ ತಿಳಿಸಿದ್ದಾರೆ ಸ್ಥಳಕ್ಕೆ ಧಾವಿಸಿದ ಅಧಿಕಾರಿಗಳು ಪೌಚನ್ನ ವಶಕ್ಕೆ ಪಡೆದು ಘಟನೆಯ ಬಗ್ಗೆ ತನಿಖೆ ಆರಂಭಿಸಿದ್ದಾರೆ ಗ್ರಾಹಕರು ಇಂತಹ ಸುರಕ್ಷಿತ ಆಹಾರ ಉತ್ಪನ್ನಗಳ ಕಂಪನಿಗಳ ವಿರುದ್ಧ ತಯಾರಿಕೆಯನ್ನ ಕಟ್ಟುನಿಟ್ಟಾಗಿ ಪರಿಶೀಲಿಸುವಂತೆ ಅಧಿಕಾರಿಗಳಿಗೆ ಗ್ರಾಹಕರು ಆಗ್ರಹಿಸಿದ್ದಾರೆ ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ ಸಿವಿಜಿ ಸುದ್ದಿಯನ್ನೇ ಫಾಲೋ ಮಾಡಿ ರೀ ಸರಿ ಹನ್ನೊಂದನೇ ಸಂಜೆ ಮುಂದೆ ಆರು ಗಂಟೆ ಅದು ನಾನು ಏನೋ ಒಂದು ಕಾರಣಕ್ಕೆ ಕಾಣುತ್ತಂಗದಲ್ಲಿ ಗಾಡಿಯಲ್ಲಿ ಇಟ್ಕೊಂಡು ಹಂಗೆ ಇದು ಮಾಡ್ತೀನಿ ಮಾಡಿದ ತಕ್ಷಣ ನಾವು ಬೆಳಿಗ್ಗೆ ಅದನ್ನು ನೋಡ್ಬೇಕು ನೋಡಿದ್ವಿ ನೋಡಿದ ತಕ್ಷಣ ಇದನ್ನು ನನಗೆ ಏರುಪರ್ ಹಾಕಿಸಿ ಐ ಬಿ ಪಿ ಹಾಕಿಸಿ ನಾನು ಇವರು ಅದು ಸ್ಯಾವಿ ಹಾಸ್ಪಿಟ್ಲಿಗೆ ಪೋಷಣಕ್ಕೆ ಬಂದೆ ಹಾಗಾಗಿ ನಮ್ಮ ಅಧ್ಯಕ್ಷರು ಕೂಡ ನನ್ನ ಜೊತೆನೇ ಇದ್ದರು ನಮ್ಮ ಅಧ್ಯಕ್ಷರು ಕೈ ಕೊಟ್ಟೆ ಅಧ್ಯಕ್ಷರಿದ್ದೇನೋ ನಾನು ಹಿಂಗೆ ಹೆಚ್ಚಿಗೆನಿ ಇದು ನಟ್ ಯಾಕೋ ಇದಾಗತ್ತೈತಿ ಅದು ನಿಮ್ಮಲ್ಲಿ ಫ್ರಿಜ್ನಲ್ಲಿ ಇಡೋ ಅಂತ ಅಂದಾಗ ನಮ್ಮ ಅಧ್ಯಕ್ಷ ಫ್ರಿಜ್ನಲ್ಲಿ ಇಟ್ಟಿದ್ರು ಅದನ್ನು ಒಳ್ಳೆ ರಿಟರ್ನ್ ಇವತ್ತು ಬೆಳಗ್ಗೆ ನಮ್ಮ ಅಧ್ಯಕ್ಷ ನೋಡಿದಾಗ ನಟ್ಟಿತ್ತು ಇಲ್ಲ ಏನೋ ಇತ್ತು ಅಂತ ನಾನು ಕೂಡ ಕೂಡ ನೋಡಿದ್ಲು ಯಾಕಂದ್ರೆ ನನಗೆ ಅಡ್ಮಿಟ್ಟು ಏರ್ ಊರಾಗಿತ್ತು ಹಂಗಾಗಿ ನಾನು ಇದು ನೋಡಿದಾಗ ನಮ್ಮ ಅಧ್ಯಕ್ಷ ಇವತ್ತು ಮುಜೆ ನೋಡಿದಾಗ ನಾನು ಒಳ್ಳೆ ರಿಟರ್ನ್ ಇವತ್ತು ನನ್ನ ಫೋನ್ ಚಿಲ್ಲ ನೀವು ಕುಡಿದ್ರೆ ಭಾಳ ಸಮಸ್ಯೆ ಆಗಿತ್ತು ನೋಡಿದಾಗ ಯಾಕಂತ ಇದ್ದಾಗ ನಟ್ಟಿತ್ತು ಅಂತ ಹೇಳಿ ತೊಂದ್ರೆ ಪೌಚಪ್ಪ ಗುಡಿ ಹತ್ರ ಇಲ್ಲಿ ಗಾರ್ಡನ್ ಇತ್ತು ಮುಂದೆ ಇದು ಕ್ಯಾರಿಬೋ ಕ್ಯಾರಿಬೋ ಈಗ ಬೋ ಮೇಲಾಧಿಕಾರಿಗೆ ಮೇಲಧಿಕಾರಿಗೆ ಏನಾರ ತಿಳಿಸಿರೇನು ಸರ್ ಮೇಲಾಧಿಕಾರಿಗೆ ತಿಳ್ಸಿರಿ ಹ್ಞೂ ರೀ ಅವರು ಆಯಿತು ಬರ್ತೀನಿ ಅಂತಂದ್ರೆ ಬಂದಾರ ಅವರು ಕೂಡ ಬಂದಾರ ಹ್ಞೂ ರೀ ಸಂದೀಪ್ ಅಂತೇಳಿ ಫುಡ್ ಆಫೀಸರ್ ಫುಡ್ ಆಫೀಸರಿಗೆ ಮಾಹಿತಿ ತಿಳಿಸಿರಿ ಬಂದಾರ ಅವರು ಕೂಡ ಬಂದಾರ ಹ್ಞೂ ರೀ ಅವ್ರಿಗೆ ಮತ್ತು ಅವ್ರು ಸಹ ಕೊಟ್ಟು ಅದನ್ನು ಕೊಡ್ತೀವಿ ಈಗ ಅವ್ರ ಮುಂದಿನ ಪ್ರೊಸೀಜರ್ ಅವ್ರು ಹೇಳ್ತೀವಿ ಅವರು ಕೂಡ ಇಲ್ಲಿದ್ದಾರೆ ಹ್ಞೂ ಈಗ ಅವರು ಕಾನೂನು ಕ್ರಮ ತಗೊಳ್ಳಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಉಗ್ರಾದ ಹೋರಾಟ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರರಾದ ಹೋರಾಟ ನಮ್ಮ ಅಧ್ಯಕ್ಷರಿಗೆ ತಿಳಿಸಿ ಮತ್ತು ನಮ್ಮ ನದಾ ಹುಟ್ಟು ಇದಾರೆ ಅವರು ಜಿಲ್ಲಾ ಇದಾರೆ ಅವ್ರಿಗೂ ಕೂಡ ಈ ಗಮನ ತಿಳಿಸ್ತೀವಿ ತಿಳಿಸಿ ಅವ್ರಿಗೆ ಕೂಡ ನಾವು ಮಾತಾಡ್ತೀವಿ ಓಕೆ ಸರ್ ಯು ಅಧ್ಯಕ್ಷರು ಅಧ್ಯಕ್ಷರು ಮಾತಾಡ್ತಾರೆ ಹನ್ನೊಂದನೇ ತಾರೀಕಿಗೆ ದೇವಸ್ಥಾನ ಶಾನೇಶ್ವರ ದೇವಸ್ಥಾನ ಅಂದರೆ ಬಂದಿದ್ವಿ ಯಾಕಂದ್ರೆ ನಮ್ಮ ಮನೆ ಇರೋದು ಇಲ್ಲೇ ಹಾಗಾಗಿ ನಮ್ಮ ಅಶೋಕವ್ರಿಗೆ ಫೋನ್ ಮಾಡಿದ್ರು ಇಲ್ಲಿ ಇದನ್ನು ಬಾ ಅಂತ ಹೇಳಿದೆ ಬಂದ ಮೇಲೆ ಎಷ್ಟೋ ತನಕ ಮಾತಾಡ್ಕೊಂತ ಕುಂತ್ವಿ ಮಾತಾಡೋ ಆದಮೇಲೆ ನಾವು ನೀರು ಕುಡಿಬೇಕನ್ನಿಸ್ತು ಪೋಸ್ ತಗೊಂಡ್ರು ಯಾರು ನಮ್ಮ ಅಶೋಕವರು ತೊಗೊಂಡಿದ್ದು ತಗೊಂಡಿದ್ದು ಅದನ್ನ ಯಾವುದೋ ಒಂದು ಬೇರೆ ಒಂದು ದೂರ ಬಂತು ಏ ಬಾ ಸ್ವಲ್ಪ ಅರ್ಜೆಂಟ್ ಆಗೋತಿ ಹೋಗೋದಂತಂದು ಹಂಗ ಹೋದ್ವಿ ಹೋದ ತಕ್ಷಣ ನಾ ಹಂಗ ನಾನು ಆಗ ಗಾಡಿ ಒಳಗೆ ಇಟ್ಕೊಂಡಿದ್ದೆ ಮನೆಗೆ ಹೋದ್ಮೇಲೆ ನಾನು ಏನು ಫ್ರಿಜ್ ಒಳಗೆ ಹಾಕಿಟ್ಟೆ ನಾನು ನೋಡಿದ್ದಿಲ್ಲ ಅಷ್ಟೇ ಬೆಳಿಗ್ಗೆ ಎದ್ದು ನಾನು ಫ್ರಿಜ್ ಓಪನ್ ಮಾಡಿದೆ ನೀರು ಕುಡಿಯೋದು ಅಂತಂದು ಅವಾಗ ಇದನ್ನು ಗಮನಿಸಿದೆ ನಾನು ಈ ಕ್ಯಾರಿಬೋ ಅನ್ನೋ ವಾಟರ್ ಪ್ರೌಸ್ ಏನೈತೆ ಗಮನಿಸಿದೆ ಸುಮಾರು ಒಂದು ಹನ್ನೆರಡು ಹದಿಮೂರು ಸೈಜಿಂದ ಒಂದು ನಟ್ಟು ಅದು ಸಿಕ್ಕಾಪಟ್ಟಿ ಎಲ್ಲ ತುಕ್ಕಿಡಿದೆ ತುಕ್ಕಿಡ್ದಂಥ ನಟ್ಟು ಇದ್ರೊಳಗೈತಿ ಇದನ್ನು ಬಹುಶಃ ನಿನ್ನೆ ನಮ್ಮ ಅಶೋಕ್ ಅವ್ರು ಕುಡಿದ್ರಪ್ಪ ಅಂದ್ರೆ ಅವ್ರ ಪರಿಸ್ಥಿತಿ ಏನು ಅಂತಂದು ವಿಚಾರ ಮಾಡಿ ಬೆಳಗ್ಗೆ ಅವ್ರು ಕಾಲ್ ಮಾಡಿದ್ರು ಹಣ ಹಿಂಗೆ ಹಿಂಗೆ ಆಗೈತೆ ಇದು ನೀವು ಇದು ನಿನ್ನೆ ನೀವು ಪೋಚ್ ಕುಡಿಲ್ಲ ಅಂದ್ರೆ ಚಲೋ ಮಾಡಿ ಯಾಕೆ ಯಾಕಂದ್ರೆ ಅದ್ರೊಳಗೆ ಒಂದು ದೊಡ್ಡ ಹಾಕಿದ್ರೆ ಒಂದು ನಟ್ ಐತಿ ನಟ್ಟ ಇದ್ದಿದ್ದಕ್ಕೆ ನೀನು ಕುಡಿಲ್ಲ ಅಂದ್ರೆ ಚಲೋ ಮಾಡಿ ಅಂತಂದ್ರೆ ಇಲ್ಲ ನನಗೆ ಯಾಕೋ ಸ್ವಲ್ಪ ಎದಿ ತ್ರಾಸ ತ್ರಾಸಾಗುತ್ತಿದೆ ಬಾ ಅಂತಂದು ನಾನು ಅವ್ರನ್ನ ಹೋಗಿ ನಿನ್ನೆ ಹಾಸ್ಪಿಟ್ಲಾಗ ಚೆಕಪ್ ಮಾಡಿಸಿ ಯಾವೇ ಹಾಸ್ಪಿಟ್ಲಾಗ ಚೆಕಪ್ ಮಾಡಿಸಿ ಎಲ್ಲ ಇದು ಮಾಡಿದೆ ಇವತ್ತು ಬೆಳಿಗ್ಗೆ ನಾನು ಅವರೇ ನಮ್ಮ ಅಶೋಕ್ ಪೂಜಾರಿ ಅವರು ಆಹಾರ ಇಲಾಖೆಯವರು ಅಧಿಕಾರಿಗಳಿಗೆ ಒಂದು ಸುದ್ದಿಯನ್ನು ಮುಟ್ಟಿಸಿದ್ರು ಸುದ್ದಿ ಮುಟ್ಟಿದ ತಕ್ಷಣ ಅವರು ಕೂಡ ಬಂದರು ದಾವಣಿಸಿ ಬಂದರು ಅವರು ಕೂಡ ಬಂದ ತಕ್ಷಣ ಇಲ್ಲಿ ಏನೈತೆ ಅದು ಎಲ್ಲ ಕೂಡ ಮಾಡ್ತಾ ಇದ್ದಾರೆ ನನ್ನ ಉದ್ದೇಶ ಎಂದ ಈ ಹಿಂದೆ ಈ ಕ್ಯಾರಿಬೋ ಅನ್ನೋದು ಒಂದು ಕಂಪ್ನಿ ಏನಿದೆ ಸಾಕಷ್ಟು ಬಾಟಲ್ಗಳಲ್ಲಿ ಮತ್ತು ನೀರಿನ ಪೋಚ್ಗಳಲ್ಲಿ ಏನದು ಹಲ್ಲಿ ಆಗಿರ್ಬೋದು ಈ ಬಿಜಾಪುರದಲ್ಲೇ ಒಂದು ಏನಾಗಿತ್ತು ಸಮಸ್ಯೆ ಆಗಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ ಏನೋ ಅಲ್ಲಿ ಬಂದಿತ್ತು ಅಂತಂದು ಆಮೇಲೆ ಇನ್ನೊಂದು ಯಾವುದೋ ಒಂದು ಬಾಟ್ಲೊಳಗೆ ಯಾವುದೊಂದು ಕಪ್ಪಿ ಅದು ಕೂಡ ಬಂದಿತ್ತು ಕಪ್ಪಿ ಜಿಡ್ರ್ರು ಬಂದಿದ್ಮೇಲೆ ಆಮೇಲೆ ಇನ್ನೊಂದು ಪೌಚ್ ಒಳಗೆ ಕೂದಲು ಬಂದಿತ್ತು ಈ ಥರ ಸಾಕಷ್ಟು ಪ್ರಕರಣಗಳು ನಾನು ಕೇಳಪಟ್ಟಿದ್ದೀನಿ ಆಮೇಲೆ ಒಂದೆರಡು ಕೂಡ ನಾನು ನೋಡಿನೂ ನೋಡಿದ್ದೀನಿ ಹಾಗಾಗಿ ನನ್ನ ವಿನಂತಿ ಏನಂದರೆ ಆಹಾರ ಇಲಾಖೆ ಅಧಿಕಾರಿಗಳಿಗೆ ತಿಳಿಸೋದೇನೆಂದರೆ ಇಂತಹ ಕಂಪ್ನಿ ಏನಿದೆ ಈ ಥರ ಈ ಕಂಪ್ನಿಯನ್ನು ಬಂದ್ ಅನ್ನೋದು ನನ್ನ ಒಂದು ಉದ್ದೇಶ ಯಾಕಂತಂದರೆ ಇವತ್ತು ಪೌಚ್ ಅಂದ ತಕ್ಷಣ ಶೇಕಡಾ ತೊಂಬತ್ತರಷ್ಟು ದೊಡ್ಡವ್ರಕ್ಕಿಂತ ಚಿಕ್ಕ ಮಕ್ಕಳ ಸ್ಕೂಲ್ ಮಕ್ಕಳೇ ನೀರು ಕುಡಿಯೋದು ಜಾಸ್ತಿ ಇವಾಗ ಬಾಟ್ಲಿ ಬಿಟ್ಟು ಬಂದಿರ್ತಾರೆ ಅದನ್ನು ಬಿಟ್ಟು ಬಂದಿರ್ತಾರೆ ಇನ್ನೊಂದು ಬಿಟ್ಟು ಬಂದಿರ್ತಾರೆ ನೋಡ್ಬೋದು ಈ ಕೇಳಿದ ತಕ್ಷಣ ಪಾಲಕ್ ಏನೋ ಕೇಳ್ತಾರೆ ಏ ಒಂದು ಎರಡು ನೀರಿನ ಪೌಚ್ ಕೊಡಪ್ಪ ಅಂತಂದು ಕೇಳ್ತಾರೆ ಆ ಮಕ್ಕಳು ನೋಡೋಲ್ಲ ಇಲ್ಲ ಹಾಗೆ ಅದೇ ಥರ ಕುಡಿದ್ಬಿಡ್ತಾರೆ ಬಹುಶಃ ಇದೇ ಪೌಚು ನಮ್ಗೆ ಹತ್ರ ಸಿಗೋದು ಏನೇ ಮಕ್ಕಳು ಕೈ ಸಿಕ್ಕಿದ್ರೆ ಏನು ಪರಿಸ್ಥಿತಿ ಅವರು ಬಟ್ಟಿ ಒಳಗೆ ಹೋಗಿದ್ದರೆ ಏನು ಪರಿಸ್ಥಿತಿ ಹೀಗಾಗಿ ನಾನು ಏನು ಹೇಳ್ತಿದ್ದೀನಿ ಅಂದರೆ ಆ ಕಂಪ್ನಿ ಸಂಪೂರ್ಣವಾಗಿ ಮುಚ್ಚಬೇಕು ಯಾಕಂದರೆ ಪ್ರಕರಣ ಸಾಕಷ್ಟು ಅದ್ರ ಬಗ್ಗೆ ಹೇಳ್ತಾ ಹೋದರೆ ಹಾಗಾಗಿ ನಾನು ಆಹಾರ ಇಲಾಖೆ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ದೀನಂದರೆ ಅವು ಸೂಕ್ತ ಕ್ರಮ ಕೈಗೊಂಡು ತಾವು ಪರಿಶೀಲನೆ ಮಾಡಿ ಆ ಕಂಪ್ನಿಯನ್ನು ಕಂಪ್ನಿನ ಏನದು ಏನು ಲೈಸೆನ್ಸ್ ಅದರದ್ದು ಮಾಡಬೇಕನ್ನೊಂದು ನಾನು ಮಾನ್ಯ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊತೀನಿ ಥ್ಯಾಂಕ್ ಯು